ಶಿವಮೊಗ್ಗದ ಶಿವಪ್ಪನಾಯಕ ವೃತ್ತದ ಬಳಿ ಪ್ರೇಮಿಗಳ ನಡುವೆ ಕಿರಿಕ್ ನಡೆದಿದೆ. ಇಂದು ಶಿವಮೊಗ್ಗದ ಶಿವಪ್ಪನಾಯಕ ವೃತ್ತದ ಬಳಿ ಪ್ರೇಮಿಗಳ ನಡುವೆ ಕಿರಿಕ್ ನಡೆದಿದ್ದು, ಯುವಕ ಯುವತಿಗೆ ಚಾಕು ಇರಿದಿದ್ದಾನೆ. ಚಾಕು ಇರಿದ ಯುವಕನನ್ನ ಚೇತನ್ ಎಂದು ಗುರುತಿಸಲಾಗಿದೆ. ಯುವಕ ಯುವತಿ ಇಬ್ಬರು shivamogga ಜಿಲ್ಲೆಯ ಆಡೋನಹಳ್ಳಿ ಗ್ರಾಮದವರಾಗಿದ್ದಾರೆ. ಯುವತಿಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಾಕು ಇರಿದ ಯುವಕನಿಗೆ ಸಾರ್ವಜನಿಕರಿಂದ ಧರ್ಮದೇಟು ಬಿದ್ದಿದೆ. ಯುವಕನನ್ನ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ.
ಚಿಕ್ಕಪ್ಪ ನನ್ನ ಫ್ರೆಂಡ್ಸು ಇಬ್ರನ್ನೂ ಕಳ್ಸಿದ್ದೆ ನಾನು. ಅವ್ರ ಮನೆ ಕೇಳಕ್ಕೆ, ಹುಡುಗಿ ಕೇಳಕ್ ಕಳ್ಸಿದ್ದೆ, ಹುಡುಗಿ ಕೇಳಕ್ ಕಳ್ಸಿದ್ದೆ. ಅವಾಗ ಅವ್ರ ಅಪ್ಪಾಜಿ ಅವನಿಗೆ ಕೊಡಲ್ಲ ಇನ್ಯಾರಿಗೆ ಕೊಡೋಣ ನಾನು ಅಂತ ಒಳ್ಳೆ ಹುಡುಗ ಕೊಡ್ತೀನಿ, ನನಗೆ ಒಂದ್ ತಿಂಗಳು ಟೈಮ್ ಬೇಕು ಅಂತ ಅಂತವ್ರ ಅಪ್ಪಾಜಿ. ಅವ್ರ ಅಪ್ಪಾಜಿ ಒಂದ್ ತಿಂಗಳು ಟೈಮ್ ಬೇಕು ಅಂತಂತು. ಆಮೇಲೆ ನಾನು ಸರಿ ಒಂದ್ ತಿಂಗಳಲ್ಲ ಇಷ್ಟೋ ಸನ ಕಾದೀನಿ ಅಂತ ಹೇಳಿ ಒಂದ್ ತಿಂಗಳು ಕಾದೆ. ಒಂದ್ ತಿಂಗಳು ಕಾದ್ಮೇಲೆ ಒಂದ್ ತಿಂಗಳದಾಗೆ ಅವಳು ಹದಿನೈದು ದಿವಸ ಮೆಸೇಜ್ ಮಾಡಿದ್ಲು, ಹದಿನೈದು ದಿವಸ ಫೋನ್ ಮೆಸೇಜ್ ಮಾಡಿದ್ಲು. ಆಮೇಲೆ ಸ್ಟಾಪ್ ಮಾಡಿದ್ಲು, ಅವ್ಳು ಸ್ಟಾಪ್ ಮಾಡಿದ್ಲು. ಆಮೇಲೆ ನಾನು ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದೆ, ಇಗ್ನೋರ್ ಮಾಡ್ಕೊಂತಾನೆ ಬಂದ್ಲು. ಆಮೇಲೆ ಒಂದ್ ತಿಂಗಳಾಯ್ತು, ಅವ್ರ ಅಪ್ಪಾಜಿ ಮನೆ ಮತ್ತೆ ಕಳ್ಸಿದೆ ನಾನೇ.
ಹಿಂಸರಿಯಪ್ಪ, ಹಿಂಸರಿ.
ವಾಟ್ಸಪ್ ನಮ್ಮ ಮನೆಯಿಂದ ನಾನೇ ಕಳ್ಸಿದೆ.
ಮುಂದೆ ಹೋಗಪ್ಪ.
ಹೋಗ್ ಕೇಳಿದ್ರು ಮತ್ತೆ ನನ್ನ ಫ್ರೆಂಡು ನಮ್ ಚಿಕ್ಕಪ್ಪ ಇಬ್ರು ಹೋಗ್ ಕೇಳಿದ್ರು, ಹೋಗ್ ಕೇಳಿದ್ರು. ಅವಾಗ ಏ ಇಲ್ಲ ನಾವ್ ಕೊಡಲ್ಲ, ಇದ್ದೂರ ಕೊಡಲ್ಲ ನಾವು ಅಂತ ಅಂದ್ರು. ನಾನು ಏಳು ವರ್ಷ ಲವ್ ಮಾಡೋದು ಇಡೀ ಊರಿಗೆ ಗೊತ್ತು, ಇಡೀ ಊರಿಗೆ ಗೊತ್ತಿತ್ತು. ಯಾಕೆಂದ್ರೆ ನಾನು ಅವ್ರ ಮನೆ ಊಟ ತಿಂಡಿ, ಅವ್ರ ಮನೆಗೆ ಹೋಗೋದು, ಅವ್ರ ತಮ್ಮ ನನ್ನ ಹತ್ರ ದುಡ್ಡು ಕಾಸು ಇಸ್ಕೊಳೋದು, ಅವ್ರ ಅಪ್ಪಾಜಿ ಅವ್ರಮ್ಮ ಅವ್ರಮ್ಮ ಕಾರ್ ತಂಬ ನಮ್ಮ ಮನೆಗೆ ಅತ್ತಂಬ ಇತ್ತಂಬ ಎಲ್ಲ ಹೇಳೋದು. ನಾನು ಎಲ್ಲ ಮಾಡ್ತಿದ್ದೆ, ಏನು ಎಲ್ಲ ಒಂದೇ ಅಂತ ಹೇಳಿ ಎಲ್ಲ ಮಾಡ್ತಿದ್ದೆ ನಾನು. ನಾನು ಏನು ಅದ್ರ ಬಗ್ಗೆ ಏನು ತಲೆನ ಕೆಡ್ಸ್ಕೊಂಡಿದ್ದಿಲ್ಲ, ಚೆನ್ನಾಗಿದ್ದೆ. ಆಮೇಲೆ ನಾನು ಕೇಳಕ್ ಕಳ್ಸಿ ಎಲ್ಲ ಆದ್ಮೇಲೆ ಅವ್ರು ಒಂದ್ ತಿಂಗಳು ಟೈಮ್ ತಗೊಂಡು ಆ ಒಂದ್ ತಿಂಗಳು ಟೈಮ್ನಾಗೆ ಅವಳಿಗೆ ಬ್ರೈನ್ ವಾಶ್ ಮಾಡಿ, ಒಂದ್ ತಿಂಗಳು ಬ್ರೈನ್ ವಾಶ್ ಮಾಡಿ, ಆಮೇಲೆ ಒಂದ್ ತಿಂಗಳು ಬ್ರೈನ್ ವಾಶ್ ಮಾಡಿ ಆಮೇಲೆ ಅವ್ರು ಕೊಡಲ್ಲ ಅಂದ್ರು. ಇವತ್ತಿನ ತಗೊಂಡು ಏನ್ ಮಾಡ್ತೀನಿ ಸರ್ ವಸ್ತುವ? ನಾನು.
ಅದನ್ನ ಹೇಳಿದ್ರು.
ಹಾ.
ನನ್ನ ಮನ್ಸಿಗೆ ಆಗಿರೋ ನೋವು ನನಗೆ ಗೊತ್ತು, ಸರಿನಾ?
ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದ್ರಿ ನೀವು?
ಏಳು ಎಂಟು ವರ್ಷ ಲವ್ ಮಾಡ್ತೀನಿ
ಅವ್ರ ಹುಡುಗಿ ಇಷ್ಟ ಆಯ್ತಾ?
ಇತ್ತು ಸರ್. ನನ್ನ ಕೈ ಮೀರಿ ಪ್ರಯತ್ನ ಮಾಡಿದೆ, ಕೈ ಮೀರಿ ಪ್ರಯತ್ನ ಮಾಡಿದ್ದೀನಿ ನಾನು. ಆದ್ರೂ ಆದ್ರೂ ಒಂದು ವೀಕ್ನೆಸ್ ಎಲ್ಲಿ ಅಂದ್ರೆ, ಅವಳು ಈಗ ಏನೇ ಆಗ್ಲಿ ನಾನು ಎಲ್ಲದಕ್ಕೂ ನಾನ್ ರೆಡಿ ಇರ್ಬೇಕಾದ್ರೆ ಅವಳು ಹಂಗೆ ಇರ್ಬೇಕಿತ್ತು ಸಪೋರ್ಟಿವ್ ಆಗಿ. ಅವಳು ಹೆಂಗಿದ್ಲು ಅಂದ್ರೆ ಒಂಥರ ಏ ನೀನ್ ಹೇಳ್ದಂಗೆ ಎಲ್ಲ ಅಂತ ಇದ್ಲು. ಅವ್ರ ಮನೇಲಿ ಎಲ್ಲ ಬ್ರೈನ್ ವಾಶ್ ಮಾಡಿದ್ರು.
ಹುಡುಗಿ ಬೇಡ ಅಂದ್ರೆ ಬೇಕು.
ಹುಡುಗಿ ಹೂ ಅಂತಾನೆ ಹೇಳಿ ಸರ್, ಹೂ ಅಂತಾನೆ ಹೇಳಿದ್ದು. ಅವ್ರ ಮನೆಯಲ್ಲಿ ನನ್ ನಾನು ನನ್ನ ಫ್ರೆಂಡ್ ನಮ್ಮ ನಮ್ ಚಿಕ್ಕಪ್ಪನ ಇಬ್ರನ್ನ ಕಳ್ಸಿದ್ದೆ ಕೇಳಕ್ಕೆ ಅಂತ. ಒಂದ್ ತಿಂಗಳು ಅವ್ರ ಏನಂತ ಗೊತ್ತಾ, ಅವ್ರಪ್ಪ ಅವರಪ್ಪ ಚೇರ್ಮ ಕುತ್ಕೊಂಡು ನಮ್ ಚಿಕ್ಕಪ್ಪಗೆ ಅವನಿಗೆ ಕೊಡದೆ ಇನ್ ಯಾರಿಗೆ ಕೊಡೋಣ, ಆ ಊರಲ್ಲಿ ದುಡ್ಡೆ ಮಾಡ್ತಾನೆ ಚೆನ್ನಾಗಿದ್ದಾನೆ, ಅವನಿಗೆ ಕೊಡದೆ ಇನ್ ಯಾವನಿಗೆ ಕೊಡೋಣ ಅಂತ ಹೇಳ್ ಕಳ್ಸಿದ್ದು.
ನಿಮ್ಮ ಹೆಸರೇನು? ಚೇತನ? ಚೇತನ, ನಿಮ್ಮ ಒಂದೇ ಊರ ಇಬ್ರದು?
ಇಬ್ರದ್ದು ಒಂದೇ ಊರು.
ಸರಿ, ಈಗ ಅವ್ರ ಕುಟುಂಬಸ್ಥರು ಮದುವೆ ನಿರಾಕರಣೆ ಮಾಡಿದ್ರೆ ಇವತ್ತು?
ಹ್ಞೂ ಸರ್, ಇವತ್ತಲ್ಲ, ಒಂದು ವರ್ಷ ಆಗಿತ್ತು.
ಹಾ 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 ಸರಿ, ಇವತ್ತಿನ ಆಯ್ತು ಅಲ್ಲಿ ಘಟನೆ ಆಯ್ತು ಹೇಳು.
ಒಂದು ವರ್ಷದಿಂದ ಏನಾಯ್ತು ಅಂದ್ರೆ, ಒಂದು ವರ್ಷದಿಂದ ನಾನು ಬಿಟ್ಟಿದ್ದೆ. ಯಾಕೆ ಅಂದ್ರೆ ನನಗೆ ನನಗೆ ಸ್ವಲ್ಪ ಜವಾಬ್ದಾರಿ ಇತ್ತು, ನನಗೆ ನನಗೆ ಒಂದ್ ಸ್ವಲ್ಪ ಜವಾಬ್ದಾರಿ ಏನೋ ಇತ್ತು. ಅದನ್ನೆಲ್ಲ ಜವಾಬ್ದಾರಿ ಎಲ್ಲ ಕಳ್ಕೊಂಡು ಅವಳು ಸಾಯಿಸ್ಲೇಬೇಕು ಅಂತ ಫಿಕ್ಸ್ ಆಗಿದ್ದೆ. ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಇತ್ತು. ಯಾವಾಗ ಸಿಗ್ತಾಳ ಅವತ್ತು ನನ್ನ ಜವಾಬ್ದಾರಿ ಮುಗಿದು ಒಂದ್ ಗಂಟೆ ಮುಂಚೆ ಸಿಕ್ಕರು ಸಾಯಿಸ್ಬೇಕು, ಹತ್ತು ದಿವಸ ಬಿಟ್ಟು ಒಂದ್ ವರ್ಷ ಬಿಟ್ರು ಅಲ್ಲ, ಸಾಯ ತನಕ ಬಿಟ್ಟು ಸಾಯಿಸ್ಬೇಕು ಅಂತ ಇತ್ತು. ಮೂರ್ ಚಾಕು ತಂದಿದ್ದೆ, ಒಂದ್ ಅವಳಿಗೆ ಚುಚ್ಚಿ, ಇನ್ನೊಂದ್ ಮಿಸ್ ಆದ್ರೆ ಇನ್ನೊಂದು, ಲಾಸ್ಟಿಗೆ ನನಗೊಂದು ಅಂತ ಇಟ್ಕೊಂಡಿದ್ದೆ. ಏನ್ ಮಾಡ್ತೀರಾ, ಎಲ್ಲ ಹಾಳ ಎಲ್ಲ ಹಾಳಾಗೋಯ್ತು
ಸರಿ.
ಅವ್ರು ಇವತ್ತು ಟೌನಿಗೆ ಬರ್ತಾರಂತ ನಿಮಗೆ ಗೊತ್ತಿತ್ತಾ?
ಸರ್. ನಮ್ಮೂರಲ್ಲಿ ಹಬ್ಬ ಇತ್ತು ಸರ್, ಶಾಪಿಂಗ್ ಅಂತ ಬರ್ತಾರೆ.
ಹಾ.